ನಮಸ್ಕಾರ. ನಮ್ಮ ಇಂದಿನ ವಿಷಯ ಕಾಶ್ಮೀರದ ಶ್ರೀನಗರದ ಶಂಕರಾಚಾರ್ಯ ಬೆಟ್ಟ ಇತಿಹಾಸ ಮತ್ತು ನಂಬಿಕೆ. ಕಾಶ್ಮೀರದ ಪ್ರವಾಸಕ್ಕೆ ಹೋದವರು ಶ್ರೀನಗರದ ದಾಲ್ ಸರೋವರದಲ್ಲಿ ಶಿಖರ ದೋಣಿಗಳಲ್ಲಿ ವಿಹಾರ ಮಾಡೋದು ಮತ್ತು ಅಲ್ಲಿಂದ ಕೆಲವೇ ಕಿಲೋಮೀಟರ್ ದೂರ ಇರುವ ಶಂಕರಾಚಾರ್ಯ ಬೆಟ್ಟವನ್ನು ಹತ್ತಿ ಅಲ್ಲಿರುವ ಶಿವಲಿಂಗದ ದರ್ಶನ ಪಡೆದು ಅತ್ಯಂತ ಸಾಮಾನ್ಯವಾದಂಥ ಪ್ರವಾಸಿ ಚಟುವಟಿಕೆ ಆಗಿದೆ. ನಾವಿವತ್ತು ಈ ಬೆಟ್ಟವನ್ನು ಶಂಕರಾಚಾರ್ಯ ಹೆಸರಿನಿಂದ ಎಂದು ಕರೆಯಲಾಯಿತು, ಇದರಿಂದ ಯಾವ ಹಿನ್ನೆಲೆ ಇದೆ, ಅದಕ್ಕೆ ಯಾವುದಾದ್ರೂ ಐತಿಹಾಸಿಕ ದಾಖಲೆಗಳು ಸಿಗ್ತದೆ ಅನ್ನೋದನ್ನು ನೋಡೋಣ. ಶ್ರೀನಗರದ ಪಡುವಣ ಭಾಗದಲ್ಲಿರುವ ಅಂದಾಜು 125 ಮೀಟರ್ ಹತ್ತಿರ ಇರುವ ಈ ಬೆಟ್ಟದಿಂದ ಶ್ರೀನಗರದ ಬಹುತೇಕ ಪೂರ್ಣ ನೋಟವನ್ನು ನಾವು ಕಾಣಬಹುದು. ಆದ್ದರಿಂದ ಈ ಬೆಟ್ಟ ಧರ್ಮ, ರಕ್ಷಣೆ ಮತ್ತು ವಿಹಂಗಮ ನೋಟಗಳ ಕಾರಣದಿಂದ ಪ್ರಾಚೀನ ಕಾಲದಿಂದಲೂ ಮಹತ್ವ ಪಡೆದುಕೊಂಡಿದೆ. ಈ ಬೆಟ್ಟವನ್ನು ಗೋಪಾದ್ರಿ ಬೆಟ್ಟ, ಶಂಕರಾಚಾರ್ಯ ಬೆಟ್ಟ, ತಕ್ತಿ ಸುಲೈಮಾನ್ ಅಂತ ಇತರ ಹೆಸರುಗಳಿಂದಲೂ ಕೂಡ ಕರೀತಾರೆ. 12ನೇ ಶತಮಾನದಲ್ಲಿದ್ದ ಕಾಶ್ಮೀರಿ ಪಂಡಿತ ಕಲ್ಲನ ಆರಂಭಿಕ ಕಾಲದಿಂದ ಪ್ರಾರಂಭ ಮಾಡಿ ತನ್ನ ಕಾಲದವರೆಗೆ ಕಾಶ್ಮೀರವನ್ನು ಆಳಿದ ಎಲ್ಲ ರಾಜಮನೆತನ ಮತ್ತು ರಾಜರ ವಿವರಗಳನ್ನು ಮತ್ತು ಚಾರಿತ್ರಿಕ ಘಟನೆಗಳನ್ನ ನೀಡಿದ್ದಾನೆ. ಕಲ್ಲಣ ತನ್ನ ರಾಜತರಂಗಿಣಿನಲ್ಲಿ, ಅಂದರೆ ಆತ ಬರೆದಂಥ ಐತಿಹಾಸಿಕ ಕೃತಿ ರಾಜತರಂಗಿಣಿಯಲ್ಲಿ ಈ ಬೆಟ್ಟವನ್ನು ಗೋಪಾದ್ರಿ ಅಂತ ಕರೆದು ಈ ಬೆಟ್ಟದ ಮೇಲೆ ರಾಜ ಗೋಪಾದಿತ್ಯ ಜ್ಯೇಷ್ಠೇಶ್ವರ ಅಂದರೆ ಜ್ಯೇಷ್ಠೇಶ್ವರ ಹೆಸರಿನ ಒಂದು ಶಿವಲಿಂಗ ಮಂದಿರವನ್ನು ಕಟ್ಟಿಸ್ತಾನೆ ತಿಳಿಸ್ತಾನೆ. ಇದು ಈ ಬೆಟ್ಟ ಕುರಿತಾದ ಅತ್ಯಂತ ಪ್ರಾಚೀನವಾದ ಐತಿಹಾಸಿಕದ ದಾಖಲೆ. ಈ ದೇವಾಲಯವನ್ನು ಯಾವ ಕಾಲದಲ್ಲಿ ಕಟ್ಟಲಾಯಿತು ಅನ್ನೋದ್ರ ಬಗ್ಗೆ ವಿದ್ವಾಂಸರಲ್ಲಿ ಒಮ್ಮತ ಇಲ್ಲ. ಹಳೆಯದಾಗಿದ್ದ ಬುನಾದಿ ಮತ್ತು ಪೀಠದ ಮೇಲಿರುವ ಭಾಗ ಭೂಕಂಪ, ನೈಸರ್ಗಿಕ ಕಾರಣಗಳಿಂದ ಸಡಿಲಾದಾಗ ಅದನ್ನು ಕಳಚಿ ನಂತರ ಕಾಲದಲ್ಲಿ ವಿವಿಧ ಘಟ್ಟಗಳಲ್ಲಿ ಹಲವು ಸಲ ಹೊಸದಾಗಿ ಕಟ್ಟಲಾಗಿದೆ ಅನ್ನುವ ಅಭಿಪ್ರಾಯ ಕೂಡ ಇದೆ. ರಾಜತರಂಗಿಣಿಯ ಆಳ ಅಧ್ಯಯನ ನಡೆಸಿ ಅದನ್ನು ಇಂಗ್ಲಿಷ್ಗೆ ಅನುವಾದ ಮಾಡಿರುವ ಬ್ರಿಟಿಷ್ ಪುರಾತತ್ವಜ್ಞ ಔರೆಲ್ ಸ್ಟೀನು ಮತ್ತು ಹಾಗೆಯೇ 19ನೇ ಶತಮಾನದಲ್ಲಿ ಭಾರತೀಯ ವಾಸ್ತುಶಿಲ್ಪ ಕುರಿತು ಬರೆದ ಜೇಮ್ಸ್ ಫರ್ಗ್ಯೂಸನ್ ಹಾಗೆಯೇ ಭಾರತದ ಆಧುನಿಕ ವಾಸ್ತುಶಿಲ್ಪ ಅಧ್ಯಯನಕಾರರು ಈ ದೇವಾಲಯ ಕರ್ನಾಟಕ ದ್ರಾವಿಡ ಮತ್ತು ಉತ್ತರ ದೇವಾಲಯಗಳ ಶೈಲಿಯ ಮಿಶ್ರಣ ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. 19, 20ನೇ ಶತಮಾನಕ್ಕೆ ಮುಂಚಿನ ಯಾವ ದಾಖಲೆಗಳಲ್ಲಿ ಕೂಡ ಈ ಬೆಟ್ಟವನ್ನು ಶಂಕರಾಚಾರ್ಯ ಬೆಟ್ಟ ಅಂತ ಎಂದು ಕರೆದಿಲ್ಲ. ಇದಕ್ಕೆ ಈ ಹೆಸರು ಎಂದಿನಿಂದ ಬಂತು ಅನ್ನೋದಕ್ಕೆ ಖಚಿತವಾದ ದಾಖಲೆಗಳು ಕೂಡ ನಮಗೆ ಸಿಕ್ಕದಿಲ್ಲ. ಶಂಕರಾಚಾರ್ಯರು ತಮ್ಮ ಅದ್ವೈತ ಸಿದ್ಧಾಂತ ಸ್ಥಾಪನೆಗೆ ಕಾಶ್ಮೀರಕ್ಕೆ ಬಂದಿದ್ರು. ಅವರಲ್ಲಿ ಕೆಲಕಾಲ ನೆಲೆಸಿದ್ರು. ಆದ್ರಿಂದ ಜನ ಅದನ್ನ ಶಂಕರಾಚಾರ್ಯ ಬೆಟ್ಟ ಅಂತ ಕರೆದ್ರು ಅನ್ನೋ ವಿವರಣೆ ನಮಗೆ ದಕ್ಕುತ್ತೆ. ಶಂಕರಾಚಾರ್ಯರು ಈಗ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಶಾರದಾ ಪೀಠಕ್ಕೆ ಭೇಟಿ ಕೊಟ್ಟಿದ್ರು. ಆ ದೇವಾಲಯ ಮೂರು ಕಡೆ ಬಾಗಿಲುಗಳನ್ನು ಹೊಂದಿತ್ತು. ಶಾರದಾ ಪೀಠದಲ್ಲಿದ್ದ ವಿದ್ವಾಂಸರನ್ನ ಸೋಲಿಸಿ ತಾವು ದಕ್ಷಿಣದಿಂದ ಬಂದ ಕುರು ಹಾಗೆ ಅವರು ದೇವಾಲಯದ ದಕ್ಷಿಣದ ಬಾಗಿಲನ್ನು ತೆರೆಸಿದ್ರು ಅನ್ನುವ ಮಾಹಿತಿ ನಮಗೆ 13ನೇ ಶತಮಾನದ ಮಾಧವೀಯ ಶಂಕರ ದಿಗ್ವಿಜಯ ಕೃತಿಯಲ್ಲಿ ಸಿಗುತ್ತೆ. ಸ್ಥಳೀಯ ಐತಿಹ್ಯಗಳು ಮತ್ತು ನೀಲಮತ ಪುರಾಣ ಅದ್ವೈತ ಪ್ರತಿಪಾದಕರಾಗಿದ್ದ ಶಂಕರಾಚಾರ್ಯರು ಕಾಶ್ಮೀರದಲ್ಲಿದ್ದ ಶಿವಶಕ್ತಿ ಪಂಥಗಳನ್ನು ಒಪ್ತಾ ಇರಲಿಲ್ಲ. ಆದರೆ ಒಬ್ಬ ಯುವತಿಯ ಸವಾಲಿಗೆ ಸೋತು ನಂತರ ಅದನ್ನು ಒಪ್ಪಿ ಸೌಂದರ್ಯ ಲಹರಿಯನ್ನು ರಚಿಸಿದರು. ತಾಯಿಯನ್ನು ಹೊಗಳುವ ಸೌಂದರ್ಯ ಲಹರಿಯನ್ನು ರಚಿಸಿದರು ಅನ್ನುವ ಸಂಗತಿಗಳು ಕೂಡ ನಮಗೆ ಗೊತ್ತಾಗ್ತವೆ.
ಈ ಬೆಟ್ಟದ ಮೇಲೆ ಪುರಾತತ್ವ ಇಲಾಖೆ ಹಾಕಿರುವ ಮಾಹಿತಿನಲ್ಲಿ ಈ ಬೆಟ್ಟವನ್ನು ಶಂಕರಾಚಾರ್ಯ ಬೆಟ್ಟ ಅಂತ ಜನ ಕರೀತಾ ಇದ್ರು. ಏಪ್ರಿಲ್ 1961ರಲ್ಲಿ ದ್ವಾರಕೆಯ ಅದ್ವೈತ ಪೀಠದ ಶಂಕರಾಚಾರ್ಯರು ಇಲ್ಲಿ ಆದಿಶಂಕರಾಚಾರ್ಯರ ಮೂರ್ತಿಯನ್ನು ಸ್ಥಾಪಿಸಿದ್ರಂತ ತಿಳಿಸುತ್ತೆ. ಅಂದ್ರೆ ಅವರಿಗೆ ಶಂಕರಾಚಾರ್ಯರ ಪರಂಪರೆಯ ಯಾರು ಕೂಡ ಅಲ್ಲಿ ಇರಲಿಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವೆಲ್ಲವನ್ನ ಪರಿಗಣಿಸಿ Shankaracharya ಬೆಟ್ಟ, ಶ್ರೀನಗರದಲ್ಲಿರುವ ಶಂಕರಾಚಾರ್ಯ ಬೆಟ್ಟ ಕಳೆದ 200-250 ವರ್ಷಗಳ ಹಿಂದಿನ ನಾಮಕರಣ ಅಂತ ಹೇಳ್ಬೋದು. ಶಂಕರಾಚಾರ್ಯರು ಕಾಶ್ಮೀರದ ಶಾರದಾ ಪೀಠಕ್ಕೆ ಭೇಟಿ ಕೊಟ್ಟ ಸಂಗತಿಯನ್ನು ಪರಿಗಣಿಸಿ ಶ್ರೀನಗರದ ಬೆಟ್ಟವನ್ನು ಆ ಹೆಸರಿನಿಂದ ಕರೆದಕ್ಕೆ ಪ್ರಾರಂಭಿಸಿರ್ಬೋದು ಅಂತ ಕೂಡ ನಾವು ಊಹಿಸ್ಬೋದು. ನಮ್ಮ ಭಾರತದ ಚರಿತ್ರೆಯಲ್ಲಿ ಎಷ್ಟೋ ವೇಳೆ ಹಿಂದೆ ಹಾಗೆ ಹೋದ ಖ್ಯಾತರ, ಪ್ರಖ್ಯಾತರ, ಸಂತರ, ರಾಜರ ಹೆಸರಿನಲ್ಲಿ ಮುಂದಿನ ದಿನಗಳಲ್ಲಿ ಜನ ಹಲವಾರು ಕಟ್ಟುಕತೆಗಳನ್ನು ಕಟ್ತಾರೆ. ಅವಕ್ಕೆ ಯಾವ ಐತಿಹಾಸಿಕ ದಾಖಲೆಗಳು ಇರಲ್ಲ, ಅಲ್ಲಿ ನಂಬಿಕೆ ಒಂದೇ ಕೆಲಸ ಮಾಡ್ತಾ ಇರುತ್ತೆ. ಹೀಗೆ ಭಾರತದ ಇತಿಹಾಸದಲ್ಲಿ ನಂಬಿಕೆಗಳ ಮೇಲೆ ಕಟ್ಟಲ್ಪಟ್ಟ ಆದರೆ ಐತಿಹಾಸಿಕವಾಗಿ ಆಧಾರಗಳಿಲ್ಲದ ಇನ್ನಿತರ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.